बोलो ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, बोलो ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, बोलो ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ನವೆಂಬರ್ 26ರಂದು ಸಂವಿಧಾನ ಸಮರ್ಪಣಾ ದಿನ ಅಂಗವಾಗಿ ಭೀಮವಾದ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ಬಿ.ಎನ್. ವೆಂಕಟೇಶ್ ನೇತೃತ್ವದಲ್ಲಿ ದಿನ್ನೂರಿನಲ್ಲಿರುವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪಮಾಲೆ ಹಾಕಿ ಸಿಹಿ ಹಂಚಿದರು.
ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
बोलो ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, बोलो ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, बोलो ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಜೈ ಭೀಮ್ ಸಾಹೇಬ್ರಿಗೆ, ಜೈ ಭೀಮ್ ಸಾಹೇಬ್ರಿಗೆ, ಜೈ ಭೀಮ್ ಸಾಹೇಬ್ರಿಗೆ.
ಚನ್ನಸಂದ್ರದ ಎಕೆಜಿ ಕಾಲೋನಿಯಲ್ಲಿರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸಂವಿಧಾನ ದಿನಾಚರಣೆಯಲ್ಲಿ ಬಿ.ಎನ್. ವೆಂಕಟೇಶ್ ದೀಪ ಬೆಳಗಿಸಿ ಉದ್ಘಾಟಿಸಿದರು. ನಂತರ ಶಾಲಾ ಮಕ್ಕಳಿಗೆ ನೋಟು ಪುಸ್ತಕ ಹಾಗೂ ರೋಗಿಗಳಿಗೆ ಹಣ್ಣು ಹಂಪಲು ಹಂಚಿದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಹೋರಾಟಕ್ಕೆ, ಹೋರಾಟಕ್ಕೆ, ಹೋರಾಟಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ನಂತರ ಮಾತನಾಡಿದ ಅವರು, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜೊತೆ ಸಂವಿಧಾನ ರಚನಾ ಸಮಿತಿಯಲ್ಲಿ ಆರು ಜನರಿದ್ದರೂ ಹಲವಾರು ತೊಂದರೆಗಳ ನಡುವೆ ಡಾಕ್ಟರ್ ಅಂಬೇಡ್ಕರ್ ಅವರು ಮಾತ್ರ ಸಂವಿಧಾನ ಬರೆದು ಪೂರ್ಣ ಮಾಡಿ ನವೆಂಬರ್ 26, 1949ರಂದು ಸಂವಿಧಾನ ಅರ್ಪಿಸುತ್ತಾರೆ ಎಂದು ತಿಳಿಸಿದರು.
ಕಷ್ಟ ಬಿದ್ದು ಬರೀತಾರೆ. ಬರೆದು ಅವರು ಹಾಸಿಗೆ ಹಿಡಿಯೋ ಟೈಮ್ ಬರುತ್ತೆ.
ಆ ಟೈಮಲ್ಲಿ ಮಿಸ್ಸಸ್ಸು ತೀರ್ಕೊಂಡಿರ್ತಾರೆ, ಯಾರೂ ಅವ್ರನ್ನ ನೋಡ್ಕೊಳೋ ಸ್ಥಿತಿಯಲ್ಲಿ ಇರಲ್ಲ. ಆವಾಗ ಬಾಬಾ ಸಾಹೇಬರು ಒಂದು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ತಾರೆ. ಅಡ್ಮಿಟ್ ಆದಾಗ ಅಲ್ಲಿ ಸಿಸ್ಟರು ಅವರು ಒಂದು ಲಿಂಗಾಯತ ಕುಟುಂಬದವರು. ಅವರು ಬಾಬಾ ಸಾಹೇಬ್ರನ್ನ ಸೇವೆ ಚೆನ್ನಾಗಿ ಮಾಡಿ ಅವ್ರನ್ನ ಮೇಲ್ ಮಾಡಿಸಿ ಮನೇಲಿ ಕರ್ಕೊಂಬಂದು ಬಿಡ್ತಾರೆ. ಬಿಟ್ಟು ಅವ್ರಿಗೆ ಹೇಳ್ತಾರೆ, ಬಾಬಾ ಸಾಹೇಬ್ರೆ, ನಿಮ್ಮನ್ನ ನೋಡ್ಕೊಳಕ್ಕೆ ಯಾರನ್ನ ಒಬ್ರು ಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ, ನಾವು ನಿಮ್ಮ ಜೊತೆಯಲ್ಲಿ ಇರ್ತೀರಿ ಅಂತೇಳಿ. ಆವಾಗ ಬಾಬಾ ಸಾಹೇಬರು ಎರಡನೇ ಮದುವೆಯಾಗಿ ಅವ್ರನ್ನ ಜೊತೆಯಲ್ಲಿ ಇಟ್ಕೊತಾರೆ. ಅಂದರೆ ಬಾಬಾ ಸಾಹೇಬರು ಈ ಬರೆಯೋ ಟೈಮಲ್ಲಿ ಅವ್ರ ಜೊತೆಯಲ್ಲಿ ಯಾರನ್ನ ಒಂದು ಬಲವಾಗಿದ್ದಿದ್ರೆ ಬಾಬಾ ಸಾಹೇಬ್ರು ಇನ್ನೂ ಒಂದು 20 ವರ್ಷ ಬದುಕಿರೋರು.
ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳು ಸಂವಿಧಾನ ಪೀಠಿಕೆಯನ್ನು ಓದಿದರು. ಇದೇ ವೇಳೆ ಶಾಲಾ ಮಕ್ಕಳಿಗೆ ನೋಟು ಪುಸ್ತಕ, ಸಿಹಿ ಹಂಚಿದರು. ಈ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಸಂಚಾಲಕ ಕೆ ಕುಮಾರ್ ಮಹದೇವ್, ಬೆಂಗಳೂರು ನಗರ ಸಂಚಾಲಕ ಎಸ್ ಬಾಬು, ಡಿಎಸ್ಎಸ್ ರಾಜು, ಪೂರ್ವ ತಾಲೂಕು ಸಂಚಾಲಕ ಕರುಣಾಕರನ್, ಡಿಚ್ಚಿ ರಾಜಣ್ಣ, ಕ್ರಿಸ್ತುರಾಜ್, ಬರ್ನಾಡ್, ಮಧುಕುಮಾರ್, ರಾಜೇಂದ್ರ, ಪುಷ್ಪ, ಉಷಾ, ಪ್ರೇಮಾವತಿ, ಮೀನಮ್ಮ ಹಾಜರಿದ್ದರು.
ಸುಮಾರು ಜನ ಅವರಿಗೆ ಬರಿಬಾರ್ದು ಸಂವಿಧಾನನ, ಸಂವಿಧಾನ ಬರ್ದು ಇವ್ರು ಬರ್ದಂಗೆ ನಾವು ಕೇಳಬೇಕು ಅಂತ. ಸಂವಿಧಾನ ಒಬ್ಬರಿಗೆ ಬರ್ದಿಲ್ಲ, ಎಸ್ಸಿಗೆ ಮಾತ್ರ ಬರ್ದಿಲ್ಲ. SC, ST, OBC, religion minorities ಎಲ್ಲರಿಗೂ ಸೇರಿ ಬರ್ದಿರೋದು ಸಂವಿಧಾನ. ಆ ಸಂವಿಧಾನ ಈ ಭಾರತ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟು ನಮ್ಮನ್ನು ಬಿಟ್ಟು.